ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಎಲ್ಲ 10ನೇ ತರಗತಿ ಮಕ್ಕಳಿಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಬಹಳ ಬಹಳ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನೀಗ ಹೇಳ್ತಾ ಇರುವಂತಹ ಪಾಠ ಪದ್ಯಗಳಲ್ಲಿ ನೀವು ಇಷ್ಟನ್ನು ಮಾತ್ರ ಓದ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ 100 ಅಂಕ ಸಿಗ್ತದೆ. ಯಾವುದ್ಯಾವುದನ್ನು ಓದಬೇಕು, ಎಷ್ಟನ್ನು ನೀವು ಓದಬೇಕು ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ತೇನೆ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಪ್ರೀತಿಯ 10ನೇ ತರಗತಿ ಮಕ್ಕಳೇ, ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು 2025-26ನೇ ಸಾಲಿನ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಠಾಧಾರಿತ ಪ್ರಶ್ನೆಗಳ ವಿಂಗಡಣೆ. ಯಾವ ರೀತಿ ಪಾಠಗಳನ್ನು ವಿಂಗಡಣೆ ಮಾಡಿದ್ದಾರೆ, ಪಾಠಗಳಿಗೆ ಅಂಕಗಳನ್ನು ವಿಂಗಡಣೆ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಒಂದೊಂದನ್ನಾಗೆ ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಒಂದು ವಾಕ್ಯದ ಪ್ರಶ್ನೆಗಳ ಪಾಠ ಮತ್ತು ಪದ್ಯಗಳ ಹಾಗೂ ಪಠ್ಯಪೂರಕ. ಇಲ್ಲಿ ಒಂದು ವಾಕ್ಯದ ಅಥವಾ ಒಂದು ಅಂಕದ ಪ್ರಶ್ನೆಗಳನ್ನು ಯಾವ ಪಾಠದಲ್ಲಿ ಕೇಳ್ತಾರೆ, ಯಾವ ಪದ್ಯದಲ್ಲಿ ಕೇಳ್ತಾರೆ ಹಾಗೂ ಯಾವ ಪೂರಕ ಪಾಠದಲ್ಲಿ ಕೇಳ್ತಾರೆ ಅನ್ನೋದನ್ನು ನಾನು ತಿಳಿಸ್ತೀನಿ. ನೋಡಿ, ಇಲ್ಲಿ ಮೊದಲನೇದಾಗಿ ನಮ್ಮ ಭಾಷೆ ಪಾಠ, ಇದರಲ್ಲಿ ಒಂದು ವಾಕ್ಯದ ಒಂದು ಪ್ರಶ್ನೆ ಕೇಳ್ತಾರೆ. ವ್ಯಾಘ್ರಗೀತೆಯಲ್ಲಿ ಒಂದು ವಾಕ್ಯದ ಕೇಳ್ತಾರೆ. ಲಂಡನ್ ನಗರದಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು ಕೇಳ್ತಾರೆ. ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಪಾಠಕ್ಕೆ ಸಂಬಂಧಪಟ್ಟಂತೆ ಗದ್ಯ ಭಾಗದ ವಿಭಾಗದಲ್ಲಿ ಈ 4 ಪಾಠಗಳಲ್ಲಿ ಒಂದು ವಾಕ್ಯದ ಅಥವಾ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಪದ್ಯಗಳ ವಿಭಾಗದಲ್ಲಿ ಹಲಗಲಿ ಬೇಡರು ಕೆಮ್ಮನೆ ಮೀಸೆ ಒತ್ತೆನೆ, ಈ ಎರಡೂ ಪದ್ಯಗಳಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳನ್ನು ಕೇಳ್ತಾರೆ ಅಥವಾ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ವಸಂತ ಮುಖ ತೋರಲಿಲ್ಲ ಅನ್ನೋದು ಇದು ಪಠ್ಯಪೂರಕಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ವಸಂತ ಮುಖ ತೋರಲಿಲ್ಲ ಈ ಕವನದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಒಂದು ವಾಕ್ಯಕ್ಕೆ ಕೇಳುವಂತಹ ಪಾಠಗಳು ಒಟ್ಟು 4, ಪದ್ಯ 2, ಪಠ್ಯಪೂರಕ 1, ಒಟ್ಟು 7 ಪ್ರಶ್ನೆ ಕೇಳ್ತಾರೆ 7 ಅಂಕಗಳಿಗೆ. ಸರ್, ಉಳಿದಂತೆ ಇನ್ನು ಬೇರೆ ಯಾವುದರಲ್ಲೂ ಕೇಳಲ್ವಾ ಅಂತಂದರೆ ಈ 4 ಪಾಠ, 2 ಪದ್ಯ ಮತ್ತು 1 ಪೂರಕ ಇವುಗಳನ್ನು ಬಿಟ್ಟು ಬೇರೆ ಯಾವುದರಲ್ಲೂ ಕೂಡ ಒಂದು ಅಂಕಕ್ಕೆ ಅವರು ಕೇಳಲ್ಲ. ಈಗಾಗಲೇ ನಮಗೆ ಕರ್ನಾಟಕ ಸರ್ಕಾರ ತಿಳಿಸಿದೆ. ಹಾಗಾಗಿ ನೀವು ಒಂದು ಅಂಕದ ಪ್ರಶ್ನೆಗಳನ್ನು ನೀವು ಈ 4 ಪಾಠ, 2 ಪದ್ಯ, ಈ ಒಂದು ಪೂರಕ ಪಾಠ ಇವುಗಳಲ್ಲಿರುವಂತಹ ಪ್ರಶ್ನೆಗಳನ್ನೇ ಓದ್ಕೊಂಡ್ರೆ ನಿಮಗೆ 7 ಅಂಕಗಳು ಸಿಗ್ತದೆ. ಉಳಿದಂತೆ ಬೇರೆ ಪಾಠಗಳು, ಪದ್ಯಗಳು, ಪೂರಕ ಓದುವ ಅವಶ್ಯಕತೆ ಇಲ್ಲ ಅಂತಂದರೆ ಖಂಡಿತವಾಗಿಯೂ ಇಲ್ಲ. ಇದರಲ್ಲಿ ಇನ್ನೊಂದು ಆಂತರಿಕವಾಗಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಅಂದರೆ ಅಭ್ಯಾಸದ ಪ್ರಶ್ನೆಗಳಷ್ಟೇ ಅಲ್ಲದೆ ಪಾಠದ ಒಳಗಡೆಯೂ ಕೂಡ ನೀವು ಇಲ್ಲಿ ಅಭ್ಯಾಸ ಮಾಡಬೇಕಾಗತ್ತೆ. ಇದು ಒಂದು ಅಂಕದ್ದು ಮುಗೀತು. ಇನ್ನು 2 ಅಂಕದ ಪ್ರಶ್ನೆಗಳನ್ನು ಯಾವ ಯಾವ ಪಾಠದಲ್ಲಿ ಕೇಳ್ತಾರೆ, ಹೇಗೆ ಕೇಳ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ, ನಮ್ಮ ಭಾಷೆ, ಭಾಗ್ಯಶಿಲ್ಪಿಗಳು, ಲಂಡನ್ ನಗರ, ಅಗ್ನಿಭೂತಿ ವಾಯುಭೂತಿಯರ ಕತೆ. ಪದ್ಯಕ್ಕೆ ಬಂದರೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಲಗಲಿ ಬೇಡರು. ಇನ್ನು ಪೂರಕ ಪಾಠದಲ್ಲಿ ನಾವು ನೋಡೋದಾದರೆ ಭಗತ್ ಸಿಂಗ್, ಉದಾತ್ತ ಚಿಂತನೆಗಳು, ವಚನಗಳು. ಇಲ್ಲಿ ನಾಲ್ಕನೇದಾಗಿ ನಾನು ಪ್ರಾಸ ಬಿಟ್ಟ ಕತೆ ಅಥವಾ ಶುಕನಾಸನ ಉಪದೇಶ. ಇಲ್ಲಿಂದ ಹೇಳ್ಕೊಂಬಂದ್ಬಿಡ್ತೀನಿ ಬನ್ನಿ. ನಮ್ಮ ಭಾಷೆಯಲ್ಲಿ ಒಂದು ಪ್ರಶ್ನೆ, ಭಾಗ್ಯಶಿಲ್ಪಿಗಳು ಒಂದು ಪ್ರಶ್ನೆ, ಲಂಡನ್ ನಗರ ಒಂದು ಪ್ರಶ್ನೆ, ಅಗ್ನಿಭೂತಿ ವಾಯುಭೂತರ ಕತೆ. ಈ 4 ಪಾಠಗಳಲ್ಲಿ 2 ಅಂಕದ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ಅಭ್ಯಾಸದಲ್ಲಿ 3-4 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನು ನೀವು ಈ ಪಾಠಗಳಲ್ಲಿ ಓದ್ಕೊಂಡ್ರೆ ಸಾಕು. ಉಳಿದಂತೆ ನೀವು ಎದೆಗೆ ಬಿದ್ದ ಅಕ್ಷರ ಓದುವ ಅವಶ್ಯಕತೆ ಇಲ್ಲ ಈ 2 ಅಂಕಕ್ಕೆ, ವ್ಯಾಘ್ರಗೀತೆ ಓದುವ ಅವಶ್ಯಕತೆ ಇಲ್ಲ. ಹಾಗೆಯೇ ಶಬರಿ ಮತ್ತು ಯುದ್ಧ ಪಾಠದಲ್ಲಿ ನೀವು 2 ಅಂಕದ ಪ್ರಶ್ನೆಗಳಿಗೆ ಓದುವ ಅವಶ್ಯಕತೆ ಇಲ್ಲ. ಈ 4 ಪಾಠಗಳನ್ನು ಓದ್ಕೊಂಡ್ರೆ ಸಾಕು ಪಾಠದ ವಿಭಾಗದಲ್ಲಿ. ಇನ್ನು ಪದ್ಯದ ವಿಭಾಗದಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಲಗಲಿ ಬೇಡರು, ಈ ಎರಡೂ ಪದ್ಯದಲ್ಲಿ ನೀವು 2 ಅಂಕದ ಪ್ರಶ್ನೆಗಳನ್ನು ಓದ್ಕೋಬೇಕು. ಇಲ್ಲಿ ಪದ್ಯದ ಒಳಗಡೆಯಿಂದನೂ ಕೂಡ ಕೇಳುವ ಸಾಧ್ಯತೆ ಇದೆ ಪ್ರಶ್ನೆಗಳು, ಅದಕ್ಕೂ ನೀವು ತಯಾರಾಗಬೇಕಾಗತ್ತೆ. ಇದು ಪದ್ಯ ಮತ್ತು ಪಾಠಕ್ಕೆ ಸಂಬಂಧಪಟ್ಟಂತೆ. ಇನ್ನು ಉಳಿದಂತೆ ನೋಡಿ, ಇಲ್ಲಿ 4 ಅಂಕದ ಪ್ರಶ್ನೆಗಳನ್ನು, ಸಾರಿ, 2 ಅಂಕದ 4 ಪ್ರಶ್ನೆಗಳನ್ನ ಪಠ್ಯಪೂರಕದಲ್ಲಿ ಕೊಡಲೇಬೇಕಾಗಿದೆ. ನಮಗೆ ಇಲ್ಲಿ 8 ಅಂಕ ಮಾತ್ರ ಕೊಡಬೇಕು. ಅಂದರೆ ಒಂದೊಂದು ಪಾಠದಿಂದ 2 ಅಂಕದಂತೆ ಒಂದು ಪ್ರಶ್ನೆ ತಗೋಬೇಕು. ಇಲ್ಲಿ 5 ಪಾಠಗಳಿದ್ದಾವೆ. ಹಾಗಾಗಿ ನೋಡಿ, ಒಂದು ಭಗತ್ ಸಿಂಗಿಂದ ಒಂದು ಕನ್ಫರ್ಮ್ ಆಗಿ ಬರುತ್ತೆ, ಉದಾತ್ತ ಚಿಂತನೆಗಳಿಂದ ಒಂದು ಕನ್ಫರ್ಮ್, ವಚನಗಳಿಂದ ಒಂದು ಕನ್ಫರ್ಮ್ ಆಗುತ್ತೆ. ಇಲ್ಲಿ ನಾನು ಪ್ರಾಸ ಬಿಟ್ಟ ಕತೆ ಮತ್ತು ಶುಕನಾಸನ ಉಪದೇಶ ಇವೆರಡರಲ್ಲಿ ಯಾವುದಾದ್ರೂ ಒಂದರಲ್ಲಿ ಕೇಳ್ತಾರೆ, ಒಂದನ್ನು ಕೈ ಬಿಡ್ತಾರೆ. ಅದು ನಾನು ಪ್ರಾಸ ಬಿಟ್ಟ ಕತೆ ಆಗಿರ್ಬೋದು ಅಥವಾ ಶುಕನಾಸನ ಉಪದೇಶ ಆಗಿರ್ಬೋದು. ಹೀಗಾಗಿ ನೀವು ಇಲ್ಲಿ ಎರಡನ್ನೂ ಓದ್ಕೋಬೇಕು, ಯಾವುದಾದ್ರೂ ಒಂದನ್ನು ಕೇಳೋದಿಲ್ಲ. ಹೀಗೆ 2 ಅಂಕದ 4 ಪ್ರಶ್ನೆಗಳನ್ನು ಪೂರಕ ಪಾಠದಲ್ಲಿ ಕೇಳ್ತಾರೆ. ಹಾಗೆ ಒಟ್ಟು ಪಾಠ 4, ಪದ್ಯ 2, ಪಠ್ಯಪೂರಕ 4, ಒಟ್ಟು 10 ಪ್ರಶ್ನೆಗಳು ಕೇಳ್ತಾರೆ. ಅಂಕಗಳು 20 ಅಂಕಗಳನ್ನು ಕೇಳ್ತಾರೆ ಈ ವಿಭಾಗದಲ್ಲಿ. ಇನ್ನು 3 ಅಂಕದ ಪ್ರಶ್ನೆಗಳು, ಅದು ಕವಿ ಪರಿಚಯಕ್ಕೆ ಸಂಬಂಧಪಟ್ಟಂತೆ. ಇದು ಈ ಹಿಂದೆ 15 ಕವಿಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗಿತ್ತು, ಆದರೆ ಇಲ್ಲಿ ಅದನ್ನು ಕಡಿಮೆಗೊಳಿಸಿದ್ದಾರೆ. ಯಾವ್ಯಾವುದನ್ನು ಓದ್ಕೊಂಡ್ರೆ ಸಾಕು ಅಂತ ಹೇಳಿದ್ದಾರೆ ನೋಡಿ. ಒಂದು AN Murthy Rao, DS Jayappagowda, Devanura Mahadeva, Sara Abubakar. ಇದು ಗದ್ಯಕ್ಕೆ ಸಂಬಂಧಪಟ್ಟಂತೆ. ಪದ್ಯದಲ್ಲಿ Da Ra Bendre, Ranna, Kuvempu, Pampa, ಈ 4. ಇಲ್ಲಿ ಒಟ್ಟು 4 ಪಾಠಗಳು, 4 ಪದ್ಯಗಳು, ಒಟ್ಟು 8 ಕವಿಗಳ ಬಗ್ಗೆ ನೀವು ಓದಲೇಬೇಕಾಗತ್ತೆ. ಇದರಲ್ಲಿ ಎಷ್ಟು ಅಂಕ ಕೇಳ್ತಾರೆ? 2 ಅಂಕ ಕೇಳ್ತಾರೆ. ಹಾಗಾಗಿ ಇಲ್ಲಿ ಯಾವ ರೀತಿ ಕೇಳ್ತಾರೆ ಅಂದರೆ, ಪಾಠಗಳಿಗೆ ಸಂಬಂಧಪಟ್ಟಂತೆ 1, ಪದ್ಯಗಳಿಗೆ ಸಂಬಂಧಪಟ್ಟಂತೆ 1. ಇದರಿಂದ ಒಂದು ಕೊಡ್ತಾರೆ, ಇದರಿಂದ ಒಂದು ಕೊಡ್ತಾರೆ, ಯಾವುದೊಂದು ಗೊತ್ತಿಲ್ಲ. ಹೆಂಗೆ ಸರ್ ಇಷ್ಟೊಂದು ಓದಬೇಕಾ ಅಂದರೆ, ಈ ಹಿಂದೆ ಎಲ್ಲ ಕವಿಗಳದನ್ನು ಕೂಡ ಓದಬೇಕಾಗಿತ್ತು, ಅದರಲ್ಲಿ ಯಾವ್ದು ಕೊಡ್ತಾರೋ ಗೊತ್ತಾಗ್ತಲ್ಲ. ಈಗ ಅಟ್ಲೀಸ್ಟ್ ಇದನ್ನು ನಮಗೆ ಕಡಿಮೆ ಮಾಡಿದ್ದಾರೆ. ನೀವು ಇವರನ್ನು ಮಾತ್ರ ಓದ್ಕೊಂಡ್ರೆ ಸಾಕು. ಈ 4 ಗದ್ಯದಲ್ಲಿ 4, ಪದ್ಯದಲ್ಲಿ 4, ಒಟ್ಟು ನಮಗೆ 6 ಅಂಕ, 3 3 ಅಂಕ, 6 ಅಂಕ ಸಿಗ್ತದೆ. ಇನ್ನು 3 ಅಂಕದ ಪ್ರಶ್ನೆಗಳು ಇನ್ನೊಂದು ವಿಭಾಗ ಇದೆ. ಅದು ಯಾವುದು ಅಂತಂದರೆ ಸಂದರ್ಭಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಅದು ಯಾವುದಾದ್ರಲ್ಲಿ ಕೇಳ್ತಾರೆ? ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ. ಪದ್ಯದಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಛಲಮನೆ ಮೆರವಂ, ಹಸುರು ಕೆಮ್ಮನೆ ಮೀಸೆ ಒತ್ತೆನೆ. ಇದರಲ್ಲಿ ಯಾವುದಾದ್ರೂ ಕೇಳ್ಬೋದು. ಒಟ್ಟು ಇಲ್ಲಿ ಹೇಗೆ ಕೇಳ್ತಾರೆ ಅಂತಂದರೆ ಪಾಠ 4, ಪದ್ಯ 4, ಒಟ್ಟು 8 ಇಲ್ಲಿ ನಮಗೆ 3 ಅಂಕ ಸಂದರ್ಭಗಳು ಕೊಟ್ಟಿದ್ದಾರೆ. ಅಲ್ಲಿ 6 ಪ್ರಶ್ನೆ ಕೇಳ್ತಾರೆ. 6 ಮೂರಲೆ 18 ಅಂಕಕ್ಕೆ ನೀವು ಬರಿಬೇಕಾಗತ್ತೆ. ಹೇಗೆ ಕೇಳ್ತಾರೆ? ಪಾಠದಿಂದ 3 ಕೇಳ್ತಾರೆ, ಪದ್ಯದಿಂದ 3 ಕೇಳ್ತಾರೆ. ಇಲ್ಲಿ 4 4 ಇದ್ದಾವೆ. ಯಾವುದಾದ್ರೂ ಒಂದರಿಂದ ಆ ಒಂದು 3 ಅಂಕದ ಒಂದು ಪ್ರಶ್ನೆಯನ್ನು ಕೇಳೋದಿಲ್ಲ. ಅದು ಏನಾಗಿರ್ತದೆ ಅಂದರೆ, ಇಲ್ಲಿ ನಾವು ಮೇಲೆ ನೋಡಿದ್ವಲ್ಲ, ಇಲ್ಲಿ ಅದು ಕವಿ ಪರಿಚಯಕ್ಕೆ ಸಂಬಂಧಪಟ್ಟಿರ್ತದೆ. ಯಾಕೆಂದರೆ ನೋಡಿ, ಇದೇ ಇವರೇ ಬರೆದಿರುವಂತಹ ಪಾಠ ಪದ್ಯಗಳನ್ನು ಕೆಳಗಡೆ ಕೊಟ್ಟಿರೋದು. ಹಾಗಾಗಿ 3 ಅಂಕದ್ದು ಕೇಳೋದು ಒಂದು ಕವಿ ಪರಿಚಯ, ಇನ್ನೊಂದು ಸಂದರ್ಭ. ಹಾಗಾಗಿ ಇಲ್ಲಿ 3 ಪಾಠಗಳಲ್ಲಿ ಸಂದರ್ಭ, 3 ಪದ್ಯಗಳಲ್ಲಿ ಸಂದರ್ಭ. ಯಾವುದನ್ನು ಬಿಡ್ತಾರೋ ಅದನ್ನು ಏನು ಮಾಡ್ತಾರೆ ಅಂದರೆ ಇಲ್ಲಿ ಕವಿ ಪರಿಚಯಕ್ಕೆ ಕೇಳ್ತಾರೆ. ನಿಮಗೆ ಇದು ಕ್ಲಿಯರ್ ಆಯಿತು ಅನಿಸುತ್ತೆ. ಹಾಗಾಗಿ ನೀವು ಸಂದರ್ಭಕ್ಕೆ ನೀವು ಈ ಪಾಠಗಳನ್ನು ಅಧ್ಯಯನ ಮಾಡಬೇಕಾಗತ್ತೆ. ಇದಿಷ್ಟು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ 18 ಅಂಕಗಳನ್ನು ಸುಲಭವಾಗಿ ಗಳಿಸ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಇನ್ನು ಮುಂದೆ 4 ಅಂಕದ ಪ್ರಶ್ನೆಗಳು. ಇದು ಕಂಠಪಾಠಕ್ಕೆ ಸಂಬಂಧಪಟ್ಟಿರುವಂತಹ ಕಂಠಪಾಠ ಪದ್ಯಗಳು. ಈ ಹಿಂದೆ 8 ಪದ್ಯಗಳಿತ್ತು. 8 ಪದ್ಯಗಳಲ್ಲಿ ಯಾವುದಾದ್ರೂ ಒಂದು ಪದ್ಯದಂತೆ 8 ಪದ್ಯಗಳನ್ನು ನೀವು ಕಂಠಪಾಠ ಮಾಡಬೇಕಾಗಿತ್ತು. ಆದರೆ ಈ ಸಲ ಏನು ಮಾಡಿದ್ದಾರೆ ಅಂದರೆ 3 ಪದ್ಯಗಳನ್ನು ನೀವು ಕಂಠಪಾಠ ಮಾಡಿದರೆ ಸಾಕು, 3ರಲ್ಲಿ ಯಾವುದಾದ್ರೂ ಒಂದು ಖಂಡಿತ ಬರ್ತದೆ. ಅದು ಸಂಕಲ್ಪ ಗೀತೆ ಆಗಿರ್ಬೋದು, ಅಥವಾ ಕೌರವೇಂದ್ರನ ಕೊಂದೆ ನೀನು ಆಗಿರ್ಬೋದು, ಅಥವಾ ವೀರಲವ ಪದ್ಯ ಆಗಿರ್ಬೋದು. ಎಲ್ಲ 3 ಕೂಡ ಸುಲಭವಾಗಿರುವಂಥದ್ದೇ. ಸಂಕಲ್ಪ ಗೀತೆ 4 ಸಾಲು, ಕೌರವೇಂದ್ರನ ಕೊಂದೆ ನೀನು 6 ಸಾಲು, ವೀರಲವ 6 ಸಾಲು. ಇಲ್ಲಿ 4 ಸಾಲಲ್ಲಿ ಮೊದಲನೇ ಪದ ಮತ್ತು ಕೊನೆ ಪದ ಕೊಡ್ತಾರೆ. ಈ 4 ಸಾಲು ಬರೀಬೇಕಾದ್ರೆ ಈ ಕೌರವೇಂದ್ರನ ಕೊಂದೆ ನೀನು ಮತ್ತು ವೀರಲವ ಪದ್ಯಗಳಲ್ಲಿ ಇದು ಷಟ್ಪದಿಗೆ ಸಂಬಂಧಪಟ್ಟಿರುವಂಥದ್ದು. ಇದನ್ನು ಹೇಗೆ ಕೇಳ್ತಾರೆ ಅಂತಂದರೆ, ಷಟ್ಪದಿಯಲ್ಲಿ ಒಂದು ಇದು ಷಟ್ಪದಿಯಲ್ಲಿ 6 ಸಾಲು ಇರ್ತದೆ. 1 ಮತ್ತು 2ನೇ ಸಾಲು ಹಾಗೂ 4 ಮತ್ತು 5ನೇ ಸಾಲು ಸಮವಾಗಿರ್ತದೆ. 3 ಮತ್ತು 6ನೇ ಸಾಲು ಸಮವಾಗಿರ್ತದೆ. ಇಲ್ಲಿ ಎರಡು ಪ್ಯಾರವನ್ನು ನೀವು ಕಂಠಪಾಠ ಕೊಟ್ಟಿದ್ದಾರೆ. ಆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅಭ್ಯಾಸ ಮಾಡಲೇಬೇಕು. ಇಲ್ಲಿ ಸಂಕಲ್ಪ ಗೀತೆಯಲ್ಲಿ ಏನಾಗುತ್ತೆ ಅಂತಂದರೆ, ಕಲುಷಿತವಾದಿ ನದಿ ಜಲಗಳಿಗೆ ಅಥವಾ ಮತಗಳೆಲ್ಲವೂ ಪಥಗಳು ಅಂತ, ಆ ಎರಡರಲ್ಲಿ ಒಂದು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಒಂದು ಕೊರಳ ಸೆರೆ ಹಿಗ್ಗಿದವು ದೃಗುಜಲ, ಇನ್ನೊಂದು ಮಾರಿಗೌತಣವಾಯಿತು ನಾಳಿನ ಭಾರತ. ಇದರಲ್ಲಿ ಹೇಗೆ ಕೊಡ್ತಾರೆ 6 ಸಾಲಲ್ಲಿ? ನೀವು 4 ಸಾಲು ಬರೀಬೇಕಷ್ಟೇ. ಅಂದರೆ ಮೊದಲನೇ ಸಾಲು ಮತ್ತು 6ನೇ ಸಾಲು ಅವರೇ ಕೊಟ್ಬಿಡ್ತಾರೆ. ಇನ್ನು ನೀವು ಬರೀಬೇಕಾಗಿರುವಂಥದ್ದು 2, 3, 4, 5ನೇ ಸಾಲು ಬರೀಬೇಕಾಗತ್ತೆ. ಈ 4 ಸಾಲು ನೀವು ಬರೆದ್ರೆ ಸಾಕು, ನಿಮಗೆ 4 ಅಂಕ ಸಿಗ್ತದೆ. ಈ ವೀರಲವ ಕೂಡ ಹಾಗೇನೆ. ಇದರಲ್ಲಿ ತೆಗೆದು ಉತ್ತರಿಯಂ ಬಿಗಿದು ಕುದುರೆಯ ಗಳಕ್ಕೆ ಬಿಗಿದು ಅಂತ ಒಂದು ಪದ್ಯ, ಇನ್ನೊಂದು ಉರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೆ. ಇದೊಂದು ಸ್ವಲ್ಪ ಉದ್ದ ಇದೆ ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. ಇದು ಕೂಡ ಅಷ್ಟೇ, ಮೊದಲನೇ ಸಾಲು 6ನೇ ಸಾಲು ಅವ್ರು ಕೊಡ್ತಾರೆ. ನೀವು ಉಳಿದ 4 ಸಾಲನ್ನು ಬರೀಬೇಕು. 4 ಅಂಕ, ಒಂದೊಂದು ಸಾಲಿಗೆ ಒಂದೊಂದು ಅಂಕ ಸಿಗ್ತದೆ. ಇದು ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ನೀವು ಬರೀಬೇಕಾಗತ್ತೆ. ಇನ್ನು ಉಳಿದಂತೆ 4 ಅಂಕದ ಪ್ರಶ್ನೆಗಳ ಇನ್ನೊಂದು ವಿಭಾಗ ಇದೆ, ಅದು ಭಾವಾರ್ಥ ಅಥವಾ ಸಾರಾಂಶ ಬರೆಯೋದು. ಇದು ಕೂಡ ಅಷ್ಟೇ, ಮೇಲೆ ನಾವು ತಿಳಿಸಿದಂತೆ ಸಂಕಲ್ಪಗೀತೆ, ಕೌರವೇಂದ್ರನ ಕೊಂದೆ ನೀನು, ವೀರಲವ ಪದ್ಯದಿಂದಲೇ ಕೇಳ್ತಾರೆ. ಯಾವ ಪ್ಯಾರ ಕೇಳ್ತಾರೋ ಗೊತ್ತಿಲ್ಲ. ಇಲ್ಲಿ 4 ಸಾಲಿನ ಒಂದು ಪ್ಯಾರ ಅಥವಾ 6ನೇ ಸಾಲಿನ ಒಂದು ಪ್ಯಾರ ಕೇಳ್ತಾರೆ. ಆ ಸಾಲುಗಳ ಅರ್ಥ ಬರೀಬೇಕು ಮತ್ತು ಅದರ ಮೌಲ್ಯವನ್ನು ನೀವು ಬರಿಬೇಕಾಗತ್ತೆ. ಮತ್ತು ಪ್ರಾರಂಭದಲ್ಲಿ ಆ ಪದ್ಯವನ್ನು ಬರೀಬೇಕಾದ್ರೆ ಸುಲಭವಾಗಿ ಅಂಕ ಗಳಿಸ್ಕೊಳ್ಳೋದಕ್ಕೆ ಒಂದು ಟ್ರಿಕ್ ಏನಪ್ಪ ಅಂತಂದರೆ, ಆ ಪದ್ಯವನ್ನು ಯಾರು ಬರೆದಿದ್ದಾರೆ, ಯಾವ ಕೃತಿಯಿಂದ ಆಯ್ದುಕೊಂಡಿದ್ದಾರೆ ಅನ್ನೋದು ಬರೆದ್ರೆ ನಿಮಗೆ ಸುಲಭವಾಗಿ ಇಲ್ಲಿ ಈ 3 ಪದ್ಯಗಳಲ್ಲಿ ಭಾವಾರ್ಥವನ್ನು ಬರೀಬಹುದು. ಇದು 3 ಪದ್ಯ ಇದೆ, 4 ಅಂಕ, ಯಾವುದಾದ್ರೂ ಒಂದು ಕೇಳ್ತಾರೆ ಇದರಲ್ಲಿ. ಇನ್ನು ಉಳಿದಂತೆ 4 ಅಂಕದ ಇನ್ನೊಂದು ವಿಭಾಗ ಇದೆ, ಅದು ಯಾವುದು ಅಂತಂದರೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯುವಂಥದ್ದು. ಇದು 8 ಪಾಠ ಇತ್ತು, 8 ಪದ್ಯ ಇತ್ತು, ಎಲ್ಲನೂ ಓದಬೇಕಾಗಿತ್ತು. ಆದರೆ ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ಪಾಠದ ವಿಭಾಗದಲ್ಲಿ ಶಬರಿ ಅಂತ ಅವರೇ ಕೊಟ್ಟುಬಿಟ್ಟಿದ್ದಾರೆ. ಒಂದೇ ಪಾಠ, ಈ ಪಾಠದಲ್ಲಿಯೇ 4 ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ, 8-10 ವಾಕ್ಯ. ಹಾಗಾಗಿ ಒಂದನ್ನು ಓದ್ಕೊಂಡ್ರೆ ಸಾಕು, ಉಳಿದಂತೆ ನೀವು ಯಾವ ಪಾಠಗಳನ್ನು ಓದುವ ಅವಶ್ಯಕತೆ ಇಲ್ಲ ಯಾವುದಕ್ಕೆ 8-10 ವಾಕ್ಯಗಳಿಗೆ. ಹಾಗಾಗಿ 8-10 ವಾಕ್ಯದ ಪ್ರಶ್ನೆ ಪಾಠದ ವಿಭಾಗದಲ್ಲಿ ಶಬರಿ ಒಂದನ್ನು ನೋಡಿಕೊಂಡ್ರೆ ನೀವು ಸಾಕಾಗತ್ತೆ. ಪದ್ಯಗಳಲ್ಲಿ ಆ ರೀತಿ ಗೊಂದಲ ಉಂಟಾಗತ್ತೆ ನಿಮಗೆ, ಆ ರೀತಿ ನಿಮಗೆ ಕ್ಲಾರಿಟಿ ಸಿಗಲ್ಲ. ಇಲ್ಲಿ 8-10 ವಾಕ್ಯಕ್ಕೆ ಓದಬೇಕಾಗಿರುವಂಥದ್ದು ಹಿಂದೆ 8 ಪದ್ಯಗಳಲ್ಲಿ ಓದಬೇಕಾಗಿತ್ತು, ಆದರೆ ಈಗ ಸ್ವಲ್ಪ ಕಡಿಮೆ ಮಾಡಿದರೆ ಅದು ಸಂಕಲ್ಪ ಗೀತೆ, ಕೌರವೇಂದ್ರನ ಕೊಂದೆ ನೀನು, ವೀರಲವ. ಈ ಮೂರು ಪದ್ಯಗಳಲ್ಲಿಯೇ 8-10 ವಾಕ್ಯಕ್ಕೆ ಕೇಳ್ತಾರೆ. ಹಾಗಾಗಿ ನೀವು ಮೂರನ್ನು ಕೂಡ 8-10 ವಾಕ್ಯಗಳಿಗೆ ಓದಬೇಕು. ಉಳಿದಂತೆ ಪದ್ಯಗಳಲ್ಲಿ ಯಾವುದೇ ರೀತಿ 8-10 ವಾಕ್ಯಕ್ಕೆ ಓದುವ ಅವಶ್ಯಕತೆ ಇಲ್ಲ. ಈ ಮೂರನ್ನು ಓದ್ಕೊಂಡ್ರೆ ಸಾಕಾಗ್ತದೆ. ಇದು 8-10 ವಾಕ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಒಟ್ಟು ಪಾಠದಲ್ಲಿ ಒಂದು ಪ್ರಶ್ನೆ, ಪದ್ಯದಲ್ಲಿ ಸಾರಿ ಪಾಠದಲ್ಲಿ ಒಂದು ಪಾಠ, ಪದ್ಯದಲ್ಲಿ 3 ಪಾಠ ಇದೆ. ಪ್ರಶ್ನೆಗಳು 2 ಕೇಳ್ತಾರೆ, 8 ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಇದರ 8 ಅಂಕ ನೀವು ಗಳಿಸ್ಕೊಳ್ಳೋದಕ್ಕೆ ಇದೊಂದು ಸುಲಭದ ವಿಧಾನ ಆಗುತ್ತೆ. ಇದು ಈ ರೀತಿ ನೀವು ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಸಾಕು. ಇನ್ನು ಉಳಿದಂತೆ ಅಪಠಿತ ಗದ್ಯ 4 ಅಂಕ, ವ್ಯಾಕರಣ ಅಂಶಗಳು 10 ಅಂಕ, ಛಂದಸ್ಸು 3 ಅಂಕ, ಅಲಂಕಾರ 3 ಅಂಕ, ಗಾದೆ 3 ಅಂಕ, ಪತ್ರಲೇಖನ 5 ಅಂಕ, ಪ್ರಬಂಧ 5 ಅಂಕಗಳು. ಇದು ಎಲ್ಲವೂ ಕೂಡ ವ್ಯಾಕರಣಾಂಶಗಳು ಮತ್ತು ಅಪಠಿತ ಗದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ಅಪಠಿತ ಗದ್ಯ ಅಂತಂದರೆ ನಿಮಗೆ ಯಾವುದಾದ್ರೂ ಒಂದು ಬೇರೆ ಒಂದು ರೀತಿ ಪಠ್ಯವನ್ನು ಕೊಟ್ಟು ಅಲ್ಲೇ ಒಂದೆರಡು ಪ್ರಶ್ನೆಗಳನ್ನು ಕೊಡ್ತಾರೆ. ಆ ಪ್ರಶ್ನೆಗಳಿಗೆ ಅಲ್ಲೇ ಇರುವಂತಹ ಗದ್ಯದಲ್ಲಿ ಆ ಉತ್ತರವನ್ನು ಹುಡುಕಿ ಬರೀಬೇಕು. ಈ ವ್ಯಾಕರಣಾಂಶಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥ ಎಲ್ಲ ವ್ಯಾಕರಣಾಂಶಗಳನ್ನು ಓದಲೇಬೇಕು, ಯಾವುದನ್ನು ಬಿಡಬಾರದು. ಇದಕ್ಕೆ ನಾವು ಅವರು ಹೇಳಿಲ್ಲ nilanakshe ಇದನ್ನೇ ಓದಿ ಅಂಥೇಳಿ, ಹಾಗಾಗಿ ಎಲ್ಲವನ್ನೂ ಇಲ್ಲಿ ಓದಬೇಕು. ಇನ್ನು ಛಂದಸ್ಸು 3 ಅಂಕ. ಇದು ಮಾತ್ರಾಗಣ, ಅಕ್ಷರಗಣ ಯಾವುದಾದ್ರಲ್ಲೂ ಕೇಳ್ಬೋದು. ಕಂದ, ಷಟ್ಪದಿ ಮತ್ತು ಅಕ್ಷರ ವೃತ್ತಗಳಲ್ಲಿ ಕೇಳ್ತಾರೆ. ಅಲಂಕಾರ ಇಲ್ಲಿ ಕೇಳುವಂಥದ್ದು ಶ್ಲೇಷ ಅಲಂಕಾರ ಮತ್ತು ದೃಷ್ಟಾಂತ ಅಲಂಕಾರವನ್ನು ಕೈ ಬಿಟ್ಟಿದ್ದಾರೆ. ಅವರು ಹೇಳಿದ್ದಾರೆ ಶ್ಲೇಷ ಮತ್ತು ದೃಷ್ಟಾಂತ ಕೇಳೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಉಪಮಾಲಂಕಾರ, ರೂಪಕಾಲಂಕಾರ, ಅರ್ಥಾಂತರ ನ್ಯಾಸಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, 4 ಅಲಂಕಾರದಲ್ಲಿ ಯಾವುದಾದ್ರೂ ಒಂದು ಕೇಳ್ತಾರೆ. ಇವುಗಳನ್ನು ನೀವು ಓದೋ ಅವಶ್ಯಕತೆ ಇಲ್ಲ. ಯಾವುದು ಶ್ಲೇಷ ಅಲಂಕಾರ ಮತ್ತು ದೃಷ್ಟಾಂತ ಅಲಂಕಾರ ಓದೋ ಅವಶ್ಯಕತೆ ಇಲ್ಲ. ಈ 4 ಓದ್ಕೊಂಡ್ರೆ ಸಾಕು. ಗಾದೆಗಳಲ್ಲಿ ಪಠ್ಯಪುಸ್ತಕದಲ್ಲಿರುವಂತಹ ಗಾದೆಗಳನ್ನೇ ಕೊಡ್ತಾರೆ. ಪಠ್ಯಪುಸ್ತಕದಲ್ಲಿರುವಂಥ ಗಾದೆಗಳನ್ನು ಓದ್ಕೋಬೇಕು. ಪತ್ರಲೇಖನದಲ್ಲಿ ಒಂದು ವೈಯಕ್ತಿಕ, ಒಂದು ವ್ಯಾವಹಾರಿಕ ಪತ್ರ ಕೇಳ್ತಾರೆ. 5 ಅಂಕಕ್ಕೆ ಯಾವ್ದಾದ್ರು ಒಂದು ಇದು ಆಪ್ಷನ್ ಕೊಡ್ತಾರೆ, ಯಾವುದಾದ್ರು ಒಂದನ್ನು ನೀವು ಬರೆದ್ರೆ ಸಾಕಾಗತ್ತೆ. ಪ್ರಬಂಧ ಕೂಡ ಅಷ್ಟೇ, ಪಠ್ಯಪುಸ್ತಕದಲ್ಲಿರುವಂತಹ ಪ್ರಬಂಧಗಳನ್ನು ಕೇಳ್ತಾರೆ. ಇದಕ್ಕೂ ಕೂಡ ಆಪ್ಷನ್ ಇರ್ತದೆ. ನೀವು ಇದನ್ನು ಯಾವುದು ನಿಮಗೆ ಚೆನ್ನಾಗಿ ಬರ್ತದೋ ಅದನ್ನು ಅಭ್ಯಾಸ ಮಾಡಿದ್ರೆ ಸಾಕಾಗತ್ತೆ. ಇನ್ನು ನೋಡಿ, ಒಟ್ಟಿಗೆ ನಾವು ನೋಡೋದಾದರೆ ಗದ್ಯ ಭಾಗದಲ್ಲಿ ಒಟ್ಟು ಅಂಕಗಳು 28, ಪದ್ಯ ಭಾಗದಲ್ಲಿ ಒಟ್ಟು ಅಂಕಗಳು 30, ಪಠ್ಯಪೂರಕದಲ್ಲಿ ಒಟ್ಟು ಅಂಕಗಳು 9. ಉಳಿದಂತೆ ಇಲ್ಲಿ ನಾವು ನೋಡಿದ್ವಿ ಅಪಠಿತ ಗದ್ಯ, ವ್ಯಾಕರಣಾಂಶ, ಛಂದಸ್ಸು, ಅಲಂಕಾರ, ಗಾದೆ, ಪತ್ರಲೇಖನ, ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಟ್ಟು 33 ಅಂಕಗಳು ಸಿಗ್ತವೆ. ಈ ಮೂರನ್ನು ನಾವು ನಾಲ್ಕನ್ನು ನಾವು ಕೂಡಿಸಿದಾಗ ಏನಾಗುತ್ತೆ ನೋಡಿ, ಇಲ್ಲಿ 8, 9, 17, 18, 19, 20, 20ಕ್ಕೆ 0, ಇಲ್ಲಿ 2, 2 2 4, 5 6 7 8 9 10. ಹೀಗೆ ಪ್ರಥಮ ಭಾಷೆಯಲ್ಲಿ 100 ಅಂಕಗಳಿಗೆ ನೀವು ಈ ರೀತಿ ವಿಂಗಡಣೆ ಮಾಡಿದ್ದಾರೆ. ಇವತ್ತಿನಿಂದ ನೀವು ಪರೀಕ್ಷೆಗಿನ್ನೂ 98 ದಿನಗಳಿದ್ದಾವೆ. ಇವತ್ತನ್ನು ಸೇರಿಸ್ಕೊಂಡು ಈ 98 ದಿನಗಳಲ್ಲಿ ದಿನಕ್ಕೊಂದು ಅಂಕವನ್ನು ನೀವು ಪ್ರಯತ್ನ ಪಟ್ಟರು ಕೂಡ ನೀವು ಹತ್ರ ಹತ್ರ 100ನ್ನು ತೆಗೆದುಕೊಳ್ಳಬಹುದು. ಇದೇ ಮಾದರಿಯನ್ನು ನೀವು ಅನ್ವಯಿಸಿ ಒಟ್ಟು ನೀವು ಎಲ್ಲರೂ ಕೂಡ 100ಕ್ಕೆ 100 ಅಂಕಗಳನ್ನು ಪಡಿಬೇಕು ಅನ್ನೋದು ನನ್ನ ಆಸೆ ಮತ್ತು ಆಕಾಂಕ್ಷೆ ಹಾಗೂ ಆಶೀರ್ವಾದ ಕೂಡ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.